ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆದೀಶ್ವರಿ ಕಾಮತ್ತಲ್ಲಿ ಸುರಭಿ ಯಾರಪ್ಪ ಇದು? ಸುರಭಿ ಆದಿ ಕಾಮತ್ನ ಮದುವೆ ಫಿಕ್ಸ್ ಆಗಿತ್ತು, ಆದರೆ ಮದುವೆ ಮುರಿದು ಬಿದ್ದದ. ಇಲ್ಲಿ ಆದಿ ಕಾಮತ್ ಯಾಕೆ ಮಿಡಲ್ ಕ್ಲಾಸ್ ಹುಡುಗಿಯರ ಮೇಲೆ ಡೌಟ್ ಪಡ್ತಾರೆ, ಯಾಕೆ ಅವರನ್ನು ನಂಬುವುದಿಲ್ಲ? ಇದರಿಂದ ಒಂದು ದೊಡ್ಡ ಸತ್ಯ ರಹಸ್ಯನೇ ಅಡಗಿದೆ. ಹಾಗಿದ್ರೆ ಆ ಒಂದು ಸತ್ಯದ ತೆರೆಯುವಿಕೆಯ ಜೊತೆಗೆ ಇಲ್ಲಿ ತಾಂಡವ್ ಸೂರ್ಯವಂಶೀಯ ಹೊಸ ಬಿಸ್ನೆಸ್ಗೆ ಇಲ್ಲಿ ಟಕ್ಕರ್ ಕೊಡ್ತಾಳ ಭಾಗ್ಯ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ರೊಚ್ಚಿಗೆದ್ದಿದ್ದಾರೆ. ಅದಕ್ಕೆ ಕಾರಣ ಇಲ್ಲಿ ತಾಂಡವ್ ಆಫೀಸಲ್ಲಿ ಇರ್ತಕ್ಕಂಥ ಅವರ ಕೊಲೀಗ್ಸ್ ತಾಂಡವ್ ಏನೇ ಹೆಚ್ಚು ಕಡಿಮೆ ಮಾಡಿದಾಗಲೂ ಕೂಡ ಇಲ್ಲಿ ಎಲ್ಲರೂ ಕೂಡ ನಿಮಗೆ ಸಿಕ್ಕಿದ್ದು ಭಾಗ್ಯ ಅವರಿಂದ ಕೆಲಸ, ನೀವು ಇನ್ನೊಬ್ರು ಭಿಕ್ಷೆಯಲ್ಲಿದ್ದೀರಾ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಈ ಒಂದು ಮಾತನ್ನ ಒಮ್ಮೆ, ಎರಡು ಬಾರಿ, ಮೂರು ಬಾರಿ ಕೇಳಿ ಕೇಳಿ ರೊಚ್ಚಿಗೆದ್ರು ತಾಂಡವ್ ಒಂದು ಡಿಸಿಷನ್ಗೆ ಬಂದೇ ಬಿಡ್ತಾರೆ. ಇಲ್ಲ, ಭಾಗ್ಯ ಋಣ ನನಗೆ ಬೇಕಾಗಿಲ್ಲ, ಭಾಗ್ಯ ಭಿಕ್ಷೆ ನನಗೆ ಬೇಕಾಗಿಲ್ಲ, ಇನ್ನು ಮುಂದೆ ನಾನು ಆ ಕೆಲಸಕ್ಕೆ ಹೋಗೋದು ಇಲ್ಲ, ರಿಸೈನ್ ಬರಿತೀನಿ ಅಂತ. ಆದರೆ ಸುಮ್ಮನೆ ಸುಮ್ಮನೆ ರಿಸೈನ್ ಬರೀತಾರ? ಖಂಡಿತ ಇಲ್ಲ ಕಣ್ರಿ. ಒಂದು ಸೀನ್ನೇ ಕ್ರಿಯೇಟ್ ಮಾಡಿಬಿಡ್ತಾರೆ ತಾಂಡವ್. ಇಲ್ಲಿ ಬ್ಯಾಂಡು ಡೋಲು ಬಜಾಯಿಸೋದ್ರ ಜೊತೆಗೆ ಇಲ್ಲಿ ತಾಂಡವ್ ಆಫೀಸ್ಗೆ ಬಂದಿದ್ದೆ. ತಾಂಡವ ತನ್ನ ಬಾಸ್ ಹತ್ರ ತುಂಬಾ ಮಿಸ್ಬಿಹೇವ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಕುತ್ತಿಗೆಗೆ ಹಾರವನ್ನೆಲ್ಲ ಹಾಕೋದ್ರ ಜೊತೆಗೆ ಡ್ಯಾನ್ಸ್ ಮಾಡ್ತಾ ಇಲ್ಲಿ ರೆಸಿಗ್ನೇಷನ್ ಲೆಟರನ್ನು ಕೊಟ್ಟಿದ್ದೆ, ನಿಮ್ಮ ಹೆಂಡತಿ ಮಾತನ್ನು ಕಟ್ಕೊಂಡಲ್ವಾ ನೀವು ನನ್ನನ್ನು ಕೆಲಸದಿಂದ ತೆಗೆದಿದ್ದು, ಹಾಗೆ ಭಾಗ್ಯ ವಿಶ್ವಕ್ಕಲ್ವಾ ನೀವು ನನ್ನನ್ನು ಕೆಲಸಕ್ಕೆ ಸೇರಿಸ್ಕೊಂಡಿದ್ದು ಅಂತ ಭಿಕ್ಷೆ ನನಗೆ ಬೇಕಾಗಿಲ್ಲ, ನಿಮ್ಮ ಕೆಲಸ ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಆ ಒಂದು ರೆಸಿಗ್ನೇಷನ್ ಲೆಟರನ್ನು ಕೊಟ್ಟು ಅಲ್ಲಿಂದ ಡ್ಯಾನ್ಸ್ ಮಾಡ್ತಾನೆ ಹೊರಡ್ತಿದ್ದಾರೆ. ಆದರೆ ಇಲ್ಲಿ Shreshta ಮಾತ್ರ ಬಂದಿದೆ, ಪ್ಲೀಸ್ ದಯವಿಟ್ಟು ಏನು ಮಾಡ್ತಿದ್ಯಾ ತಾಂಡವ್, ಮತ್ತೆ ಕೆಲಸ ಸಿಗೋದು ಕಷ್ಟ ಆಗುತ್ತೆ, ಎಷ್ಟು ಪಾಡ್ಪಟ್ಟಿದ್ಯಾ ಅನ್ನೋದು ನಿನಗೂ ಕೂಡ ಗೊತ್ತಿದೆ ಅಲ್ವಾ, ಕೆಲಸ ಸಿಗದೆ ಮತ್ತೆ ಯಾಕೆ ಕೆಲಸಕ್ಕೆ ರಿಸೈನ್ ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ, ಇಲ್ಲ, ಆ ಭಾಗ್ಯ ಋಣ ಯಾವುದೇ ಕಾರಣಕ್ಕೂ ಕೂಡ ನನಗೆ ಬೇಕಾಗಿಲ್ಲ, ನನಗೆ ಮತ್ತೆ ಕೆಲಸ ಸಿಕ್ಕೇ ಸಿಗುತ್ತೆ, ನಾನು ಎಂಥ ಟ್ಯಾಲೆಂಟೆಡ್ ಅನ್ನೋದು ನಿನಗೆ ಗೊತ್ತಿಲ್ವಾ, ಅಂಥ ಟ್ಯಾಲೆಂಟ್ ಇರೋ ನನಗೆ ಕೆಲಸ ಸಿಗೋದಿಲ್ವಾ, ಮತ್ತೆ ಇದಕ್ಕೂ ಸೂಪರ್ವಾಗಿರೋ ಕೆಲಸ ತಗೋತೀನಿ ಅಂತ ತಾಂಡವ್ ಹೇಳ್ತಾರೆ. ಇಲ್ಲ ತಾಂಡವ್, ಅರ್ಥ ಮಾಡ್ಕೊ, ಎಷ್ಟು ಪಾಡ್ಪಟ್ಟಿದ್ದೀವಿ, ಪ್ಲೀಸ್ ದಯವಿಟ್ಟು ನಿನ್ನ ನಿರ್ಧಾರವನ್ನು ಬದಲಾಯಿಸು ಅಂತ Shreshta ಹೇಳ್ತಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ನಾನು ನನ್ನ ನಿರ್ಧಾರವನ್ನು ಬದಲಾಯಿಸೋಕೆ ಸಾಧ್ಯನೇ ಇಲ್ಲ ಅಂತ ತಾಂಡವ್ ಹೇಳ್ತಾರೆ. ನಂತರ ಈ ತಾಂಡವ್ ಸರಿ, ನೀವು ಈ ರೀತಿ ಎಲ್ಲ ಮಾತನಾಡಿ ನಡ್ಕೊಂಡ್ರು ಬಾಸ್ಗೆ ಈ ರೀತಿ ಯಾರಾದರೂ ಬಿಹೇವ್ ಮಾಡ್ತಾರ ಬಾಸ್ ಜೊತೆ? ನಿಜವಾಗ್ಲೂ ಅವ್ರು ಇವ್ರಿಗೆ ಕೆಲಸ ಕೊಟ್ಟು ಇಷ್ಟು ದಿನ ಅವ್ರದ್ದು ಕೈ ಕೆಳಗಡೆ ಕೆಲಸ ಮಾಡಿದ್ದಾರೆ, ಈ ಕಂಪ್ನಿ ಅವ್ರಿಗೆ ಆಧಾರವಾಗಿತ್ತು, ಅಂಥದ್ರಲ್ಲಿ ಈ ರೀತಿ ಮಾತಾಡಿ ಹೋಗೋದು ಎಷ್ಟು ಸರಿ ಅಂತ ಹೇಳಿ ಅವರ ಕೊಲೀಗ್ಸ್ ಇಬ್ಬರು ಕೂಡ ಮಾತನಾಡ್ಕೋತಿದ್ದಾರೆ. ನಂತರ ತಾಂಡವ್ ಹೋಗ್ತಿದ್ದಾಗ ಈ ಕಡೆ Shreshta ಬಂದು ಬಾಸ್ ಜೊತೆ ಮಾತಾಡೋಕೆ ಅಂತ ಬರ್ತಾರೆ. ಆ ಕಡೆ ಬಾಸ್ ಕೂಡ ಏನು ಮಾತಾಡ್ತಿದ್ರ ನೀವು, ಖಂಡಿತ ಆ ತಾಂಡವಿಂದ ಅದನ್ನೆಲ್ಲ ನಿರೀಕ್ಷೆ ಮಾಡೋಕ್ಕಾಗುತ್ತೆ, ಅವನ ತಂದೆ ತಾಯಿಗೆ ಬೆಲೆ ಕೊಡಲಿಲ್ಲ, ಅವ್ರಿಗೆ ಬೆಲೆ ಇಲ್ದಾಗೆ ನಡ್ಕೊಳ್ಳೋ ಅವನು ನನಗೆ ಬೆಲೆ ಕೊಡ್ತಾನ, ಖಂಡಿತ ಅದನ್ನೆಲ್ಲ ನಾನು ಅವನಿಂದ ನಿರೀಕ್ಷೆ ಮಾಡುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ Shreshta ಬಂದಿದೆ, ಪ್ಲೀಸ್ ತಾಂಡವನ್ನ ರೆಸಿಗ್ನೇಷನ್ನ ನೀವು ಅಲೋ ಮಾಡಬೇಡಿ ಅಂತ ಹೇಳಿದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ Shreshta, ನಿಜವಾಗ್ಲೂ ತಾಂಡವ್ಗೆ ಕೆಲಸ ಕೊಟ್ಟಿದ್ದು ಭಾಗ್ಯ ಹೇಳಿದ್ರು ಅನ್ನೋ ಕಾರಣಕ್ಕೇನೆ ಇದ್ರೂ ಕೂಡ ಈ ರೀತಿ ಇಷ್ಟು ಮಟ್ಟಿಗೆ ನಡ್ಕೊಂಡ್ಮೇಲೆ ಖಂಡಿತ ಇಂಥ ಒಂದು ಆ್ಯಟಿಟ್ಯೂಡ್ ಇರೋರ್ನ ನಾವು ಮತ್ತೆ ನಮ್ಮ ಕೆಲಸಕ್ಕೆ ಸೇರಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಂಥ ಆ್ಯಟಿಟ್ಯೂಡ್ ಇರೋರು ಯಾವುದೇ ಕಾರಣಕ್ಕೂ ನಮ್ಮ ಕಂಪ್ನಿಯಲ್ಲಿ ಇರೋದು ಬೇಡ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ, ಇದಕ್ಕೆಲ್ಲ ಕಾರಣ ಇವರೇ ಸರ್, ಇವರಿಂದಾನೆ ಪದೇ ಪದೇ ಭಾಗ್ಯದಿಂದ ಸಿಕ್ಕಿದ ಕೆಲಸ ಅಂದರೆ ಯಾರಿಂದ ಸಹಿಸೋಕ್ಕಾಗತ್ತೆ ಹೇಳಿ ಅಂತ ಶ್ರೇಷ್ಠ ಹೇಳಿದ್ದಕ್ಕೆ ಅವರಲ್ಲಿ ಏನಿದೆ ತಪ್ಪು, ಖಂಡಿತ ಅವರು ಕರೆಕ್ಟಾಗೇ ಹೇಳಿದ್ರಲ್ವಾ, ಭಾಗ್ಯ ಹೇಳಿದ್ರಿಂದಾನೇ ತಾನೆ ನಾವು ಕೆಲಸ ಕೊಟ್ಟಿದ್ದು ಅಂತ ಹೇಳಿ ಬಾಸ್ ಕೂಡ ಹೇಳ್ತಾರೆ. ನೋಡಮ್ಮ, ನಿನಗೆ ಕೆಲಸಕ್ಕೆ ಇಷ್ಟ ಇದ್ರೆ ಮಾಡ್ಬೋದು, ಇಲ್ಲಾಂದರೆ ನೀನು ಕೂಡ ಹೊರಡ್ಬೋದು ಅಂತ ಹೇಳ್ತಾರೆ. ಆ ಕಡೆ ತಾಂಡವ್ ಕೂಡ ನೀನು ಕೆಲಸ ಬಿಟ್ಟು ಬಂದರೆ ನನಗೆ ಇನ್ನೂ ಕೂಡ ಖುಷಿ ಅಂತ ಹೇಳಿರ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಇಲ್ಲಿ ಶ್ರೇಷ್ಠ ಕೆಲಸ ಬಿಡುವುದಕ್ಕೆ ರೆಡಿ ಇಲ್ಲ. ತದನಂತರ ಅತ್ತ ಕಡೆ ಭಾಗ್ಯಗೆ ಬಾಸ್ ಕಾಲ್ ಮಾಡ್ತಾರೆ. ಅಲ್ಲಿ ಕುಸುಮವ್ರು ಕೂಡ ಇದ್ದಾರೆ, ಸ್ಪೀಕರ್ ಕೂಡ ಆನ್ ಮಾಡಿಸಿದ್ದಾರೆ ಕುಸುಮವರು. ನೋಡಮ್ಮ ಭಾಗ್ಯ, ನೀನು ಹೇಳಿದೆ ಅಂತ ತಾಂಡವ್ಗೆ ಕೆಲಸ ಕೊಟ್ಟೆ, ಆದರೆ ಅವನು ರಿಸೈನ್ ಬರೆದು ಹೋಗಿದ್ದಾನೆ ಅಂತ ಹೇಳ್ತಾರೆ. ಏನು ಸರಿ ಹೇಳ್ತಿದ್ರ ಅಂದಾಗ, ಹೌದು ಅಮ್ಮ, ಸುಮ್ಮನೆ ಬಂದು ರಿಸೈನ್ ಕೊಟ್ಟು ಹೋಗಲಿಲ್ಲ ಅವನು, ಬ್ಯಾಂಡು ಡೋಲು ಬಜಾಯಿಸೋದ್ರ ಜೊತೆಗೆ ನನಗೆ ಹಾರ ಹಾಕಿ ಒಂದಷ್ಟು ಮಾತನಾಡಿ ನನಗೆ ಈ ಭಿಕ್ಷೆ ಬೇಕಾಗಿಲ್ಲ, ಭಾಗ್ಯ ಕೊಟ್ಟ ಭಿಕ್ಷೆ ಹಾಗೆ ಹೀಗೆ ಅಂತೆಲ್ಲಾನು ಕೂಡ ಹೇಳಿ ರಿಸೈನ್ ಕೊಟ್ಟು ಹೋದ ಅಂತ ಹೇಳಿದಾಗ, ಸಾರಿ ಸರ್, ನನ್ನಿಂದ ನಿಮಗೆ ಇಷ್ಟೆಲ್ಲ ತೊಂದರೆ ಆಯಿತು, ನಾನು ಹೇಳಿದೆ ಅಂತ ನೀವು ಅವ್ರಿಗೆ ಕೆಲಸ ಕೊಟ್ರಿ, ಆದರೆ ಇವತ್ತು ನಿಮಗೆ ಅವಮಾನ ಆಗಿದೆ ನನ್ನಿಂದ ಅಂದಾಗ, ಅಯ್ಯೋ ಅಮ್ಮ ಯಾಕೆ ರೀತಿ ಮಾತಾಡ್ತಿದ್ಯಾ, ನಾನು ಆ ವಿಷಯ ಕೇಳುವುದಕ್ಕೆಲ್ಲ ಫೋನ್ ಮಾಡಿದ್ದು, ನಿನಗೆ ಈ ವಿಷಯನ ಕನ್ವೆ ಮಾಡಬೇಕು, ಯಾಕಂದರೆ ನೀನು ಎಲ್ರಿಗೂ ಒಳ್ಳೇದನ್ನು ಬಯಸ್ತೀಯ, ಬಟ್ ಅವರು ಯೋಗ್ಯರಿಗೆ ಇರಬೇಕಲ್ವ, ಅವ್ರಿಗೆ ಆ ಯೋಗ್ಯತೆನೇ ಇಲ್ಲ ನಿನ್ನಿಂದ ಫೀವರ್ ತೊಗೊಳ್ಳೋದಕ್ಕೆ, ಅದಕ್ಕೆ ಇನ್ನು ಮುಂದೆ ಎಚ್ಚರಿಕೆಯಿಂದ ಇರು, ಇಂಥವ್ರಿಗೆಲ್ಲ ಫೀವರ್ ಮಾಡಬೇಡ ಅನ್ನೋದನ್ನು ಹೇಳೋಕೆ ಅಂತ ಕಾಲ್ ಮಾಡಿದೆ ಅಂತ ಹೇಳಿದಾಗ, ಸರಿ ಸರ್, ನಾನು ಇನ್ನೇನು ಇದು ಆಫೀಸಿಗೆ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಕಾಲ್ ಕಟ್ ಮಾಡ್ತಾರೆ. ನಂತರ ಏನು ಇದು ಭಾಗ್ಯ, ಅವನು ಕೆಲ್ಸಕ್ಕೆ ರಿಸೈನ್ ಬರೆದ್ಬಿಟ್ನಾ, ಕೆಲಸ ಬಿಟ್ಬಿಟ್ನಾ ಅಂತ ಕುಸುಮವ್ರು ಹೇಳ್ತಿದ್ದಾಗೆ ಅಲ್ಲಿ ತಾಂಡವ್ ಎಂಟ್ರಿ ಕೊಡ್ತಾರೆ. ತಾಂಡವ್ ಎಂಟ್ರಿ ಕೊಟ್ಟಿದ್ದೆ, ಹೌದು ಕೆಲಸ ಬಿಟ್ಬಿಟ್ಟೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಾನು ಅಲ್ಲಿ ಕೆಲಸ ಮಾಡೋದಿಲ್ಲ, ಈ ಭಾಗ್ಯ ಕೊಟ್ಟಿರೋ ಭಿಕ್ಷೆ ನನಗೆ ಬೇಕಾಗಿಲ್ಲ ಅಂತ ಹೇಳ್ತಿದ್ರೆ, ಹೌದಪ್ಪ ಹೌದು, ಭಾಗ್ಯ ಕೆಲಸ ಕೊಡಿಸಿದ್ರಿಂದ ಇಷ್ಟು ದಿನ ಕೆಲಸ ಆಯಿತು, ನಿನಗೆ ಎಷ್ಟು ಮಟ್ಟ ಕೆಲಸ ಸಿಗತ್ತೆ ಅನ್ನೋದನ್ನು ನಾವು ನೋಡಲಿಲ್ವಾ, ಆ ಒಂದು ಕೆಫೆಲಿ ಹೇಗೆ ನಿನಗೆ ಕೆಲಸ ಇಲ್ಲ ಅಂತ ಹೇಳಿ ಹೋದ್ರು ಅಂತ ಹೇಳಿ ಇಲ್ಲಿ ಸುಂದ್ರಿ ಹೇಳ್ತಿದ್ರೆ, ಈ ಕಡೆ ಪೂಜಾ ಕೂಡ ಹೌದು ಬಾಬಾ ಭಾಗ್ಯ ಅಕ್ಕ ಕೆಲಸ ಕೊಡ್ಸಿದ್ರು ಹೇಗೋ ಇದ್ರೆ ಮುಂದೆ ಏನು ಮಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಅಪ್ಪ ಕೂಡ ಬಂದು ಭಾಗ್ಯ ಪರ ಬ್ಯಾಟಿಂಗ್ ಮಾಡ್ತಾರೆ. ಇದೆಲ್ವನ್ನ ಕೂಡ ನೋಡಿದ ರೊಚ್ಚಿಗೆದ್ದ ತಾಂಡವ, ಯಾವುದೇ ಕಾರಣಕ್ಕೂ ಇವಳ ಭಿಕ್ಷೆಯಲ್ಲಿ ನಾನು ಇರೋದಿಲ್ಲ, ಇವಳೇ ನನ್ನ ಹತ್ರ ಬಂದು ಕೇಳ್ಕೋಬೇಕು ಬೇಡ್ಕೋಬೇಕು ಅಂತ ಬಿಸ್ನೆಸ್ ಮಾಡ್ತೀನಿ, ನೋಡ್ತಾರಿ ಎಂಥ ಬಿಸ್ನೆಸ್ ಮಾಡ್ತೀನಿ ನಾನು ಅಂತಿದ್ರೆ, ಏನು ನೀನು ಬಿಸ್ನೆಸ್ ಮಾಡೋದಾ, ಅಯ್ಯೋ ಕುಸುಮಕ್ಕ ನೀನು ಮುಂದೆ ಬಂದು ನಿಂತಿರೋದು ತಾಂಡವಂತ ದೊಡ್ಡ ಬಿಸ್ನೆಸ್ ಮ್ಯಾನ್, ಭಾಗ್ಯ ಹೋಗಿ ಅವನ ಹತ್ರ ಕಾಲಿಟ್ಕೊಂಡು ಕೇಳ್ಕೊತಾಳಂತೆ, ಅಯ್ಯೋ ಇವನ್ ಯೋಗ್ಯತೆ ನಮಗೆ ಗೊತ್ತಿಲ್ವಾ, ಇವನಿಗೆ ಕೆಲಸನೇ ಸಿಗಲ್ಲ, ಅಂಥದ್ರಲ್ಲಿ ಬಿಸ್ನೆಸ್ ಅಂತೆ ಬಿಸ್ನೆಸ್ಸು ಅಂತ ಸುಂದ್ರಿ ಅವರು ರೇಗಿಸಿದಾಗ ಈ ಕಡೆ ಏನ್ ಸುಂದ್ರಿ, ಏನ್ ಮಾತಾಡ್ತಿದ್ಯಾ ನೀನು? ಎರಡೊತ್ತು ಊಟ ತಿಂತಿದ್ದೀನಿ ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಡ್ರಾಮಾ ಮಾಡ್ತಿದ್ಯಾ? Shreshta ಮನೇಲಿ ಊಟ ತಿನ್ಕೊಂಡು ಬಿದ್ದಿದ್ದೆ, ಹಾಗೆ ಈಗ ಇಲ್ಲಿ ಊಟ ತಿನ್ಕೊಂಡು ಬಿದ್ದಿದ್ಯಾ? ಬಿಟ್ಟಿ ಬಿಟ್ಟಿ ಶೋಕಿ ಬಿಟ್ಟಿ ಊಟ ಅಂತೆಲ್ಲ ಮಾತಾಡ್ತಾರೆ. ಇದರಿಂದ ಸುಂದ್ರಿ ಮನಸ್ಸಿಗೆ ನೋವಾಗುತ್ತೆ. ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ ಅಂತ ಹೇಳಿ ಭಾಗ್ಯ ಹೇಳಿದಾಗ, ಹೌದೌದು ಎಲ್ಲ ಮಾಡೋದು ಮಾಡಿ ಈ ರೀತಿ ಒಳ್ಳೆಯವಳಾಗೆ ನಾಟಕ ಮಾಡೋದು, ನೋಡ್ತಾ ಇರು ಇನ್ ಮುಂದೆ ನಿನ್ ಮುಂದೆ ಹೇಗೆ ಬೆಳಿತೀನಿ ಅಂತ ತಾಂಡವ್ ಹೇಳಿದಾಗ, ಹೌದೌದು ತುಂಬ ಬಾರಿ ಈ ಮಾತನ್ನ ಹೇಳಿದಾರ, ನಾನು ನಿಮ್ಮನ್ನ ಸೋತು ಬಂದು ಕಾಲಿಟ್ಕೋತೀನಿ ಅಂತ. ಇದುವರೆಗೂ ಸೋತಿರೋರು ಯಾರು ಅನ್ನೋದು ಗೊತ್ತಿಲ್ಲ, ಎಂದೂ ಕೂಡ ನಾನು ನಿಮ್ಮ ಕಾಲಿಟ್ಕೊಳ್ಳೋಕೆ ಬರೋದಿಲ್ಲ ಅಂತ ಹೇಳಿ ಭಾಗ್ಯ ಕೂಡ ತಾಂಡವ್ಗೆ ಚಾಲೆಂಜ್ ಮಾಡ್ತಾರೆ. ನಂತರ ಆತ ಕಡೆ ಆದೀಶ್ವರ್, ಏನಿದು ಕಿಶನ್ ಯಾವತ್ತೂ ಕೂಡ ನನ್ನ ಮಾತನ್ನ ಅಲ್ಲಗೆಳಿತಾ ಇರಲಿಲ್ಲ, ನನ್ಗೇನೇ ಹೇಳಿದ್ರು ಹ್ಞೂ ಅಂತ ಒಪ್ಕೋತಿದ್ದ, ಆದರೆ ಈ ಒಂದು ಮದುವೆ ವಿಷಯದಲ್ಲಿ ಅವನು ಹಠಕ್ಕೆ ಬಿದ್ದಿದ್ದಾನೆ ಅಂತ. ಆ ಕಡೆ ಕಿಶನ್ ಕೂಡ ಇನ್ನೊಮ್ಮೆ ಅಣ್ಣನ ಹತ್ರ ಮಾತಾಡೇ ಬಿಡೋಣ ಧೈರ್ಯವಾಗಿ ಅಂತ ಅನ್ಕೊಂಡಿದ್ದೆ. ಆದೀಶ್ವರ್ ಹತ್ರ ಮಾತಾಡೋಕೆ ಬರ್ತಾರೆ. ನೀನು ಮದುವೆ ವಿಷಯ ಮಾತಾಡೋಂಗಿದ್ರೆ ದಯವಿಟ್ಟು ನನ್ನ ಜೊತೆ ಮಾತಾಡಬೇಡ ಅಂತ ಹೇಳಿ ಆದೀಶ್ವರಿ ಹೇಳಿದಾಗ, ಪ್ಲೀಸ್ ಅಣ್ಣ, ನನ್ನ ಜೊತೆ ಯಾವತ್ತೂ ಕೂಡ ನಿಂತವ್ ನೀನು, ನಾನು ವೇಸ್ಟ್ ಬಾಡಿ ಅಂತ ಎಲ್ಲರೂ ಹೇಳ್ತಿದ್ರು, ಆದರೆ ನಾನು ಜಿಮ್ ಮಾಡ್ತೀನಿ ಅಂದಾಗ ನೀನು ನನಗೆ ಸಪೋರ್ಟ್ ಮಾಡಿ ನಿಂತ್ಕೊಂಡೆ. ನಿಜವಾಗ್ಲೂ ನೀನು ಏನೇ ಡಿಸಿಷನ್ ತೊಗೊಂಡ್ರು ಕೂಡ ಸರಿಯಾಗಿ ತೊಗೋತೀಯ, ಬಟ್ ಈ ಒಂದು ಮದುವೆ ವಿಷಯದಲ್ಲಿ ಯಾಕೆ ರೀತಿ ನಡ್ಕೋತಿದ್ಯಾ ಅಂತ ನೀನು ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಅಂದಾಗ ನೀನೇ ಹೇಳಿದೆ ಅಲ್ವಾ, ನಾನು ಏನೇ ಮಾಡಿದ್ರು ಸರಿಯಾಗಿ ಮಾಡ್ತೀನಿ ಅಂತ, ಯಾಕೆ ಡಿಸಿಷನ್ನ ಒಪ್ಕೋತಾ ಇಲ್ಲ ನೀನು? ಇದನ್ನು ಕೂಡ ನಾನು ಕರೆಕ್ಟಾಗೇ ಹೇಳ್ತಿದ್ದೀನಿ, ಅವರು ದುಡ್ಡಿನ ಆಸೆಗೆ ನಿನ್ನಿಂದೆ ಬಿದ್ದಿರೋದು, ಶ್ರೀಮಂತರ ಮನೆಗೆ ಹೋಗ್ಬೋದು ಅಂತ ಅಂತ ಅದೇ ಹೇಳಿದಕ್ಕೆ, ಇಲ್ಲ ಅಣ್ಣ, ನಾನು ಶ್ರೀಮಂತ, ನನ್ನ ಕಾಮತ್ ಮನೆಯ ಹುಡುಗ ಅನ್ನೋದೇ ಅವ್ರಿಗೆ ಗೊತ್ತಿರಲಿಲ್ಲ, ನಾನು ಒಳ್ಳೆ ಹುಡುಗ ಪೂಜಾಗೆ ಅಂತ ಅವರು ಆಯ್ಕೆ ಮಾಡಿದ್ದು. ನಿಜವಾಗ್ಲೂ ನೀನು ಅವ್ರನ್ನ ತಪ್ಪು ತಿಳ್ಕೊಂಡಿದ್ಯಾ, ಖಂಡಿತವಾಗ್ಲೂ ಬೇರೆ ಏನೋ ನಡೀತಿದೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಿಮ್ಮಗಳ ನಡುವೆ ಅಂತ ಕಿಶುನೇ ಹೇಳಿದಾಗ, ನನಗೆ ತುಂಬ ಚೆನ್ನಾಗಿ ಗೊತ್ತು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮೆಂಟಾಲಿಟಿ ಹೇಗೆ ಅಂತ, ಬಾಯಲ್ಲಿ ತೋರಿಸ್ತೀನಿ ಅಂತ ಹೇಳಿ ಅವರ ಬ್ರೀಫ್ ಕೇಸನ್ನು ತೆಗೆದಿದ್ದೆ. ಅವರ ಒಂದು ಮದುವೆ ಇನ್ವಿಟೇಷನ್ ಕಾರ್ಡನ್ನು ತೋರಿಸ್ತಾರೆ. ಇದನ್ನು ನೋಡಿದ ನಿಜವಾಗ್ಲೂ ಕಿಶನ್ ಕೂಡ ಕುಸ್ತು ಹೋಗ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಸುರಭಿ ಅನ್ನೋ ಹುಡುಗಿನ ಆದಿ ಮದುವೆ ಆಗಬೇಕಾಗಿತ್ತು, ಆಕೆ ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿ, ಆದರೆ ಆದಿ ಶ್ರೀಮಂತ ಅನ್ನೋ ಕಾರಣಕ್ಕೆ ಆಕೆ ಪ್ರೀತಿ ಮಾಡಿದ್ರು ಅನ್ಸುತ್ತೆ. ಆದರೆ ಮತ್ತೊಬ್ಬ ಶ್ರೀಮಂತ ಸಿಕ್ಕಿ ಹೋಗಿರ್ಬೋದು, ಅಥವಾ ಇಲ್ಲಿ ಆದಿ ಕಾಮತ್ತ ಬದುಕಲ್ಲಿ ಬೇರೆ ಏನೋ ನಡೆದಿರಬಹುದು, ಅದೇ ಕಾರಣಕ್ಕೆ ಸುರಭಿ ಮತ್ತೆ ಆದಿ ಕಾಮತ್ತ ಮದುವೆ ನಿಂತು ಹೋಗಿದೆ. ಹಾಗಿದ್ರೆ ಆ ಒಂದು ಕತೆ ಏನು? ಇದರ ನಡುವೆ ಇದ್ದ ಕಡೆ ಮನೆಗೆ ಬಂದ ತಾಂಡವ್ಗೆ ಟಕ್ಕರ್ ಕೊಟ್ಟ ಭಾಗ್ಯ, ಆ ಕಡೆ ತಾಂಡವ್ ಕೂಡ ಬಿಸ್ನೆಸ್ನ ಶುರು ಮಾಡ್ತಿದ್ದಾರೆ. ಹಾಗಿದ್ರೆ ತಾಂಡವ್ ಶುರು ಮಾಡೋ ಹೊಸ ಬಿಸ್ನೆಸ್ ಯಾವುದಪ್ಪ, ಅದ್ರಲ್ಲಿ ಮೇಲಕ್ಕೆ ಬರ್ತಾರ ತಾಂಡವ್? ಇಲ್ಲಿ ಭಾಗ್ಯಗೆ ಟಕ್ಕರ್ ಕೊಟ್ಟು ಗೆದ್ದು ಭಾಗ್ಯಳನ್ನ ಸೋಲಿಸ್ತಾರೆ, ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.